ಎಲ್ರು ನೋಡಲೇಬೇಕಾದ ಜಾತ್ರೆ, ಅದನ್ನ ಯಾರು ಮಿಸ್ ಮಾಡ್ಕೋಬೇಡಿ. ಒಂಬತ್ತು ದಿನದ ಮಟನ್.
ಎಲ್ಲರೂ ಬನ್ನಿ ನಮ್ಮೂರ ಜಾತ್ರೆ, ಎಲ್ಲರೂ ಬನ್ನಿ ಯಲ್ಲಾಪುರ ಜಾತ್ರೆಗೆ.
ಗೈಸ್, ಯಲ್ಲಾಪುರದಲ್ಲಿ ಬಂದಿದ್ದೀವಿ. ಇವಾಗ ದೇವಿ ಎಬ್ಸೋದು. ಸೊ ನಾನು ಮತ್ತೆ ನನ್ನ ಭಾವ ಬಂದಿದ್ದಾನೆ. ಈಗ ಸದ್ಯಕ್ಕೆ ಕ್ರೌಡ್ ಆಗ್ತಾ ಇದೆ ತುಂಬ. ಚಪ್ಪಲಿ ಎಲ್ಲ ಹಾಕೊಳ್ಳಿಲ್ಲ ನಾನು, ಇವಾಗ ಹಾಗೆ ನಡ್ಕತಾ ಹೋಗ್ತಾ ಇದ್ದೀನಿ. ಫ್ರೀಯಾಗಿ ಸರ್ಬತ್ ಕೊಡ್ತಾವ್ರೆ. ಸರ್ಬತ್ ಕುಡ್ಕೊಂಡು ದೇವಸ್ಥಾನ ಕಡೆ ಹೋಗ್ತೀವಿ. ಗೈಸ್, ನೋಡ್ಬೋದು ಇಲ್ಲಿ ಯಾವ ಥರ ಕ್ರೌಡ್ ಇದೆ ಅಂತ. ಸೌಂಡಲ್ಲಿ ಏನು ಕೇಳ್ತಾ ಇಲ್ಲ. ಈಗ ಇಷ್ಟು ಜನ ಇದ್ದಾರೆ, ಆಮೇಲೆ ಮುಂದೆ ಹೋದಂಗೆ ತುಂಬಾ ಜನ ಆಗ್ತಾ ಹೋಗ್ತಾ ಇರ್ತಾರೆ. ಎಲ್ಲ ಬರ್ತಾ ರವೀಂದ್ರ ನಗರದ ಹುಡುಗರು ಸಿಕ್ಕಿದ್ರು ನೋಡ್ಬೋದು. ಸೊ ಇವಾಗ ಕೆಲವೇ ಕ್ಷಣದಲ್ಲಿ ದೇವಿ ಹಬ್ಸ್ತಾರೆ. ಸೊ ಇಲ್ಲಿ ಕ್ರೌಡ್ ಎಲ್ಲ ತುಂಬಾ ಇದೆ, ಜನ ತುಂಬಾ ಬಂದಿದ್ದಾರೆ. ಹಾಯ್ ಬ್ರೋ, ನಿಮ್ಮ ಹೆಸರು?
ಯೋಗೇಶ್,
ಯೋಗೇಶ್. ನಿಮ್ದು? ಸುದೀಪ್.
ಶೈಲೇಶ್ ನಾಯ್ಕ್, ಮನು ಅಂತ, ಅಖಿಲ್.
ಹೌದಾ? ಹೌದಾ? ಹೌದಾ?
ಅದು ಪ್ರತಿಯೊಬ್ರು ಯಲ್ಲಾಪುರ ಜಾತ್ರೆಗೆ ಆಗಮಿಸ್ಬೇಕು.
ತೂದು ಹಾಂ, ಹೇಳಿ.
ಎಲ್ರು ನೋಡಲೇಬೇಕಾದ ಜಾತ್ರೆ, ಅದನ್ನ ಯಾರು ಮಿಸ್ ಮಾಡ್ಕೋಬೇಡಿ. ಒಂಬತ್ತು ದಿನದ ಮಟನ್.
ಎಲ್ಲರೂ ಬನ್ನಿ ನಮ್ಮೂರ ಜಾತ್ರೆ, ಎಲ್ಲರೂ ಬನ್ನಿ ಯಲ್ಲಾಪುರ ಜಾತ್ರೆಗೆ.
ಮಲೆನಾಡ ಬಾಗಿಲಾದ ಯಲ್ಲಾಪುರ ಇಂದು ಭಕ್ತಿಯ ಪರವಶದಲ್ಲಿ ಮುಳುಗಿದೆ. ಇಲ್ಲಿ ಬರುವ ಲಕ್ಷಾಂತರ ಭಕ್ತಾದಿಗಳು ತಮ್ಮ ಮನೆಯ ಹಬ್ಬದಂತೆ ಜಾತ್ರೆಯನ್ನು ವಿಜೃಂಭಣೆಯಿಂದ ಆಚರಿಸುತ್ತಿದ್ದಾರೆ. ಈಗ ನಮ್ಮ ಯಲ್ಲಾಪುರದ ಶ್ರೀ ಗ್ರಾಮ ದೇವರಾದ ಶ್ರೀ ದುರ್ಗಮ್ಮ ಮತ್ತೆ ಶ್ರೀ ಕಾಳಮ್ಮ ಅವರ ಮೆರವಣಿಗೆ ಸಮಯ.
ಭಕ್ತಾದಿಗಳು.
ದೇವರ ದರ್ಶನ ಪಡೆಯಲು ಕಾಯ್ತಾ ಇದ್ದಾರೆ. ಯಲ್ಲಾಪುರ ರಸ್ತೆಯಲ್ಲಿ ಜನರ ಜನಸಾಗರ ಇದ್ದು ಭಕ್ತಾದಿಗಳ ಘೋಷಣೆ ಆಕಾಶ ಮುಟ್ಟುತ್ತಿದೆ. ಯಲ್ಲಾಪುರದಲ್ಲಿ ರಾಜ್ಯದ ಹಲವಾರು ಕಡೆಯಿಂದ ಭಕ್ತಾದಿಗಳು ದೇವರ ದರ್ಶನವನ್ನು ಪಡೆಯುತ್ತಾರೆ.
ರೇಣು ರನ.
ರ ನಾ.
ಶ್ರೀ ಗ್ರಾಮ ದೇವರನ್ನು ಮೆರವಣಿಗೆ ಮಾಡಿ ಗುಡಿಯಲ್ಲಿ ಕೂರಿಸಿದ್ದಾರೆ. ಈಗ ಒಂಬತ್ತು ದಿನಗಳ ಕಾಲ ಶ್ರೀ ದುರ್ಗಮ್ಮ ಹಾಗೂ ಶ್ರೀ ಕಾಳಮ್ಮ ದೇವರ ಜಾತ್ರೆಗೆ ಲಕ್ಷಾಂತರ ಜನರು ಆಗಮಿಸುತ್ತಾರೆ. ಒಂಬತ್ತು ದಿನಗಳವರೆಗೆ ಪೂಜೆ ಪುನಸ್ಕಾರ ವಿಜೃಂಭಣೆಯಿಂದ ನಡೆಯುತ್ತೆ. ನೋಡ್ಬೋದು, ನನ್ನ ಫ್ರೆಂಡ್ ಬಂದಿದ್ದಾನೆ ಜಾತ್ರೆಗೆ. ಅಂಗಡಿ ಎಲ್ಲ ಇಡ್ತಾವ್ರೆ. ಸೊ ದೇವರನ್ನೆಲ್ಲ ಕೂರ್ಸ್ಕೊಂಡ್ಬಿಟ್ಟು ನೋಡ್ಬೋದು, ಇಲ್ಲೆಲ್ಲ ರೆಡಿ ಮಾಡ್ತಾವ್ರೆ. ಈ ಕಡೆ ಎಲ್ಲ ಇಟ್ಟಾಗಿದೆ.
Two thousand years later.
ಮಧ್ಯಾಹ್ನ ಬಂದಿದ್ದೆ, ಬೈಕ್ ಆ ಕಡೆ ಪಾರ್ಕ್ ಮಾಡಿದ್ದೆ ಆಯ್ತಾ. ಈಗ ಕ್ರೌಡ್ ತುಂಬಾ ಇದೆ, ಬೈಕ್ ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಸೊ ಈಗ ಜಾತ್ರೆ ತಿರ್ಗೋದು, ನೋಡೋಣ ಯಾವ ಥರ ಇರುತ್ತೆ ಅಂತ ಇವತ್ತು. ಈಗ ಎಂಟ್ರೆನ್ಸಿಂದ ಈಗ ಮತ್ತೆ ಒಳಗೆ ಹೋಗ್ತಾ ಇದ್ದೀನಿ. ಕಾಮಿಡಿ ಏನಪ್ಪ ಅಂದರೆ, ಮೊನ್ನೆ ನಾನು ಒಬ್ಬನಿಗೆ ಕರ್ಕೊಂಡ್ ಬಂದಿದ್ದೆ, ಮೊನ್ನೆ ಅಲ್ಲ ನಿನ್ನೆ. ತೊಟ್ಲ ಮೇಲೆ ಕುತ್ಕೋತೀಯ ಅಂತ ಕೇಳಿದೆ. ಅವನಂದ, ಒಂದ್ ಎರಡು ಮೂರು ದಿನ ಹೋಗ್ಲಿ, ಅದು ನಟ್ಟು ಬೋಲ್ಟ್ ಗಟ್ಟಿ ಆಗಿದೆ ಇಲ್ಲ ಅಂತ ಗೊತ್ತಿಲ್ಲ, ಎರಡು ಮೂರು ದಿನ ಹೋದ್ಮೇಲೆ ಗೊತ್ತಾಗುತ್ತೆ, ಅವಾಗ ಕುತ್ಕೊಂತೀನಿ ಅಂದ. ಆಯ್ತು ಬ್ರೋ, ಎಷ್ಟೊತ್ತಾಯ್ತು ಬಂದು?
ಈಗ ಬಂದು ಒಂದು ಐದು ಹತ್ತು ನಿಮಿಷ ಆಯ್ತು.
ಹೌದಾ?
ಹೌದು ಬ್ರೋ. ಏನ್ ಎಂಜಾಯ್ಮೆಂಟ್ ಮಾಡ್ತಾ ಇದ್ರಿ?
ಹಾ, ಬ್ಲಾಗ್ ಮಾಡ್ತಾ ಇದ್ದೀನಿ. ಯಾರಿಗ್ ಬಿಡ್ತಾ ಇಲ್ಲಲ್ಲ, ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟವ್ರ. ಅದು ಭಯಾನಕ ಅವಾಗ ಸೌಂಡ್ ಬರ್ತಾ ಇದೆ ಈಗ.
ಆರಾಮಲ್ಲ?
ಆರಾಮ.
ಫುಲ್ ಜಾತ್ರೆ, ಫುಲ್ ವಿಡಿಯೋ, ಮತ್ತೆ ಆಟ ಆಡೋದು ಗಿಟಾಡೋದು.
ಆಡೋದಿಲ್ಲ, ಈಗ ಮನೆಗೆ ಹೋಗೋದು ಸ್ವಲ್ಪ.
ವಿಡಿಯೋ ಅಲ್ಲ?
ಮತ್ತೆ ಯಾವಾಗ ಬರ್ತಿದ್ದಿ?
ನಿಮ್ ವಿಡಿಯೋ ಬಾಲ್ ನೋಡಿದ್ದೆ, ಚಲೋ ಮಾಡ್ತಾ ಇದ್ರಿ.
ಅವಾಗ ಗೋಬಿ ಸ್ಪಾನ್ಸರ್.
ಇದು ನಮ್ದು ಬೆಂಗಿನ ಅಂಗಡಿ, ಇದು ನಮ್ಮ ಏರಿಯಾದ.
बहुत करने से आ रही पैसे आज जाना हमें.
ನೀನಾಗ ಕಲ್ಲು ಕಮ್ಮಿ ಮಾಡಿ ತರ.
ಜನ ಕ್ರೇಜ್ ಇದೆ, ಯಾಕಂದ್ರೆ ಇದು ಟೆಂಪಲ್ ಹತ್ರ ಆಗಿರೋದ್ರಿಂದ ಜನ ಇದ್ದಾರೆ. ಆ ಕಡೆ ಜನ ಜಾಸ್ತಿ ಇಲ್ಲ, ಅದು ಇಲ್ಲ.
ನೋಡುವ.
ಇಲ್ಲಿ ಮಿಠಾಯಿ ಅಂಗಡಿಗಳೆಲ್ಲ ಇದೆ. ಈ ಕಡೆ ಎಲ್ಲ ಆಲ್ಮೋಸ್ಟ್ ಪ್ರಾಪರ್ ಆಗಿ ಆಗ್ಬಿಟ್ಟಿದೆ. ಇಲ್ಲಿ ದೇವಸ್ಥಾನ ನೋಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಇವಾಗ ಮನೆ ಕಡೆ ಹೋಗ್ತಾ ಇರೋದು. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಾಳೆ ಮತ್ತೆ ಬರ್ತಾ ಇದ್ದೀನಿ. ಅಲ್ಲಿ ತನಕ ಬಾಯ್.